S S L C ಹಾಗೂ ಪಿಯುಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಮಂಗಳವಾರ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸನ್ಮಾನಿಸಿದರು. ಸರ್ಕಾರಿ ಶಾಲೆಯಲ್ಲಿ ಕಲಿತ ಬಹುತೇಕ ವಿದ್ಯಾರ್ಥಿಗಳು ಸಾಧನೆ ಮಾಡಿರುವ ಜಿಲ್ಲೆಯ ಅಭಿಮಾನದ ಸಂಗತಿ. ಅಲ್ಲದೆ ಎಸ್ಎಸ್ಎಲ್ಸಿಯಲ್ಲಿ ಬೈಲಹೊಂಗಲ್ ವಿದ್ಯಾರ್ಥಿನಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಬಂದಿದ್ದು ಜಿಲ್ಲೆಗೆ ಹೆಮ್ಮೆ ತಂದಿದೆ. ಈ ಸಂದರ್ಭದಲ್ಲಿ ಸಾಧನೆಗೈದ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡರು.
ಹೆಂಗೆ ನಮ್ದು ರಿಸಲ್ಟ್ ಒಳ್ಳೆ ಬರಬೇಕಂತ ಅವ್ರು ಮಾಡಿದ್ದಾರೆ ಲಾಸ್ಟ್ ಟೈಮ್. ಅದು ರಿಸಲ್ಟ್ ನಮಗೆ ಈ ವರ್ಷ ಸಿಗ ಸಿಗಾಗಿದೆ. ಮತ್ತು ನಮ್ಮ D D P U board ಅದಾರ ಅವರು, ಮತ್ತು ನಮ್ಮ ಶಾಲೆ ಸಲುವಾಗಿ ಡಿ ಡಿ ಪಿ ಐ ಮತ್ತು ಬಿ ಒ ಎಲ್ಲರೂ ಒಂದು ಒಳ್ಳೆಯ ರೀತಿಯಿಂದ ಮಕ್ಕಳ ಸಲುವಾಗಿ ಏನು ಬೇಕಾದ್ರೂ ಮಾಡಾಕತ್ತಾರೆ ಅವರು. ಮಕ್ಕಳದು ಏನು ಮಾಡಬೇಕಂದ್ರೆ ತಾವು ಒಳ್ಳೆ ಅಭ್ಯಾಸ ಮಾಡಿ ತಮ್ಮ ಫ್ಯೂಚರ್ ತಾವು ಅಭ್ಯಾಸ ಮಾಡಿದಂದ್ರೆ, ತಮ್ಮ ಫ್ಯೂಚರ್ ತಾವು ಒಳ್ಳೆ ರಿಸಲ್ಟ್ ಮಾಡಿದಂದ್ರೆ, ತಮ್ಮ ಒಳ್ಳೆ ರಿಸಲ್ಟ್ ತಗೊಂಡಂದ್ರೆ ತಮಗೆ ಮುಂದೆ ಫ್ಯೂಚರ್ದಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್.
Vinod Kolkar, K M M Kannada news, Belagavi.